ನಿನ್ನೆ ಹೊಸ ವರ್ಷದ ಸಂಬಂಧ ಸುದೀಪ್ ಸರ್ ಮಾತಾಡ್ತಿದ್ರು. ಆಗ ಹನುಮಂತ ರಜತ್ಗೋಸ್ಕರ ಒಂದು ಹಾಡು ಹೇಳ್ದ. ಸೊಕ್ಕವ ಸುಟ್ಟು ಬೂದಿಯ ಮಾಡು, ಸೊಕ್ಕವ ಸುಟ್ಟು ಬೂದಿಯ ಮಾಡು, ಗರ್ವ ಎಂಬುದ ಹರಣವ ಮಾಡು, ಸಿಟ್ಟು ಬಂದಾಗ ನಿಧಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಸೊಕ್ಕವ ಸುಟ್ಟು ಬೂದಿಯ ಮಾಡು, ಗರ್ವ ಬಂದಾಗ ಹರಣವ ಮಾಡು, ಸಿಟ್ಟು ಬಂದಾಗ ನಿಧಾನ ಮಾಡಣ್ಣ ಅಂತಂದು ಎಷ್ಟು ಚಂದ ಐತೆ ಅದು ತತ್ವದ ಪದ. ಎಂಥ ಟೈಮ್ಗೆ ಎಂಥ ಹಾಡು ಹೇಳಬೇಕು ಅನ್ನೋದು ಭಾಳ ಚೆನ್ನಾಗಿ ಗೊತ್ತೈತೆ ಆತಗೆ. ಈ ರಜತ್ಗೆ ಆಗಾಗ ಅಲ್ಪ ಸ್ವಲ್ಪ ಮಾತಾಡಿದ್ರೆ ಸಿಟ್ಟು ಭಾಳ ಬರ್ತೈತಿ. ಅದಕ್ಕೋಸ್ಕರ ಆ ಸಿಟ್ಟು ಅಳಿ, ಸಿಟ್ಟು ಬಂದ್ರೆ ನೀನು ತಾಳ್ಮೆಯಿಂದ ಇರ್ಬೇಕು. ಆಟಿಟ್ಕಾಯಿ ನೀನು ಸಿಟ್ಟು ಮಾಡ್ಕೊಂತ ಹೋದ್ರೆ ಮುಂದೊಂದು ದಿನ ಅದ ನಿನಗೆ ಮುಳ್ಳಾಗಿ ಪರಿಣಮಿಸ್ತತಿ ಅಂತಂದು ಭಾಳ ಚಂದ ಹೇಳ್ಯಾನ. ಈ ಬರೋ ಹೊಸ ವರ್ಷಕ್ಕೆ ಸಿಟ್ಟು ಮಾಡೋದು ಬಿಡ್ರಿ, ಚೆನ್ನಾಗಿ ಆಟ ಆಡ್ರಿ. ಹನುಮಂತ ಹೇಳಿದ ಹಾಡಿನಾಗ ಎಷ್ಟು ಅರ್ಥ ಐತಿ ನೀವು ಅರ್ಥ ಮಾಡ್ಕೇಳ್ರಿ. ಇಡೀ ಕರ್ನಾಟಕನ ಯಾಕೆ ಹನುಮಂತಪ್ಪನ ಮೆಚ್ಕೊಂತಾರ ಅಂದ್ರೆ ಇಂಥ ತತ್ವದ ಪದಗಳು, ತತ್ವದ ಮಾತುಗಳನ್ನು ಕೇಳಿ ಹನುಮಂತನ ಇಷ್ಟಪಡ್ತಾರೆ. ಮತ್ತು ಚೈತ್ರಮ್ಗೂ ಹೇಳ್ದ, ಆಕಿ ಮನಸ್ಸು ಬಿಚ್ಚಿ ಎಲ್ಲರ ಕುಟಾಗ ಮಾತಾಡ್ತಾಳಲ್ಲ, ಅವ್ರ ಬೆನ್ನು ಹಿಂದೆ ನಿಂತಾರ ಆಕಿಗೆ ಚೂರಿ ಹಾಕ್ತಾರೆ ಅಂತಂದು ಭಾಳ ಚೆನ್ನಾಗಿ ಮಾತಾಡ್ದ. ಸರ್ ನಮಗೆ ಗೊತ್ತದಿಲ್ಲ, ಐಶ್ವರ್ಯ ಅಂತ ಹೋತು, ಆ ತಾಯಿ ಪಾಪ ತಂದೆ ಇಲ್ಲಂತ, ತಾಯಿ ಇಲ್ಲಂತ, ಅದೇ ಪಾಪ ಮನ್ಸಿಗೆ ನಮ್ಮ ಮನ್ಸಿಗೆ ಕೆಟ್ಟ. ಲಾಸ್ಟ್ ಇದು ನಿನಗೆ ಹೋಗಿ ಬಾ ಮಗಳೇ ಅಂತಂದು ಬಿಗ್ ಬಾಸ್ನರ ಆಕಿಗೆ ಆಶೀರ್ವಾದ ಮಾಡಿದ್ರು. ನಮಗೆಂಕ ಭಾಳ ದುಃಖ ಅನಿಸ್ತು. ಆಮೇಲೆ ಸುದೀಪ್ ಸರ್ನ ಕೇಳಿದ್ಲು, ನಾನು ಹೊರಗೆ ಹೋಗ್ತೀನಿ, ನಾನು ಇದು ನನ್ನ ಮನಿನ ಅಂತ ತಿಳ್ಕೊಂಡಿದ್ದೆ, ಆದ್ರೆ ಬಿಗ್ ಬಾಸಿನ ಮನೆಯಲ್ಲ ಅಂತ ತಿಳ್ಕೊಂಡಿದ್ದೆ ಅಂತಂದು ದುಃಖದಿಂದ ಹೋಗಿ ಕಡೆಗೆ ಸುದೀಪ್ ಸರ್ ಹೇಳ್ತಾಳೆ, ನನಗೆ ಇಲ್ಲಿಂದ ಹೊರಗೆ ಹೋದರೂ ನಿಮ್ಮಲ್ಲಿ ಪಟ್ ಪಿಕ್ಚರ್ ಮಾಡಿದ್ನಿ ಅಂದ್ರೆ ಒಂದು ಸ್ಥಾನ ಕೊಡ್ರಿ ಅಂತ ಹೇಳಿ ಕಣ್ಣೀರು ಹಾಕಿ ಪಾಪ ಹೊರಗೆ ಹೋತು. ಹೊಸ ವರ್ಷ ಆಕಿಗೆ ಒಳ್ಳೇದು ಮಾಡಲಿ ದೇವರು. ಭಾಳ ಮನ್ಸಿಗೆ ಬೇಜಾರಾತು ಆಕಿಗೆ. ಎಲ್ಲರೂ ಹೋಗಾರ, ನೀವು ಬಿಗ್ ಬಾಸ್ನಾಗ ಇದ್ದಾರ ಅಲ್ಲೆಲ್ಲ ಮನೆ ಬಿಟ್ಟು ಹೋಗಾರ, ಇರೋ ಅಷ್ಟು ದಿವಸ ಚಂದಾಗ ಆಟ ಆಡಿ ಬರ್ರಿ. ತತ್ವದ ಪದಗಳಾತು, ತತ್ವದ ಮಾತುಗಳನ್ನಾತು. ಹನುಮಂತ ಬೆಸ್ಟ್ ಲಾಯ್ಕ್ ಮನುಷ್ಯ, ಒಳ್ಳೆಯ ಮನುಷ್ಯ. ಇನ್ನೂ ಮುಂದೆ ಹರಿಯಪ್ಪ, ನೀನು ಆಡಿ ಬಿಗ್ ಬಾಸ್ನಾಗ ಗೆದ್ದು ಬಾ. ನಮಸ್ಕಾರ.